ಮೂಲತಃ ಕ್ರೈಸ್ತ ಸಮುದಾಯದಿಂದ ಬಂದಂಥವನು, ಹಿಂದುತ್ವದ ಕಟ್ಟಾಳು, ಭಾರತ ದೇಶದ ಪ್ರಜೆ, ಅದೆಲ್ಲದಕ್ಕಿಂತಲೂ ಹೆಚ್ಚಾಗಿ ಭಾರತಾಂಬೆಯ ಮಗ. ನನಗೆ ಕ್ರೈಸ್ತ ಸಮುದಾಯ ಕೇವಲ 250 ವರ್ಷಗಳ ಹಿಂದೆ ಬಂದಂಥ ಒಂದು ಸಮುದಾಯ. ಮುಸ್ಲಿಂ ಸಮುದಾಯ 450 ವರ್ಷಗಳ ಹಿಂದೆ ಈ ಒಂದು ಭಾರತ ದೇಶಕ್ಕೆ ಪಾದಾರ್ಪಣೆ ಮಾಡಿದಂಥ ಸಮುದಾಯ. ಆದರೆ ನನ್ನ ಹಿಂದುತ್ವದ ಸಮುದಾಯ ನನ್ನ ಸನಾತನ ಸಮುದಾಯ. ಆದ್ದರಿಂದ ನಾನು ಫಸ್ಟು ಹಿಂದೂನೂ ಹೌದು, ಜೊತೆಗೆ ಹಿಂದುತ್ವದ ಕಟ್ಟಾಳು ಹೌದು. ಮೊದಲಿಗೆ ನನ್ನ ದೇಶ, ತದನಂತರ ವ್ಯಕ್ತಿ. ನನಗೆ ಈ ಸನಾತನ ಸಂಸ್ಕೃತಿ ನನ್ನ ರಕ್ತವೂ ಹೌದು, ನನ್ನ ಸಂಸ್ಕೃತಿಯೂ ಹೌದು, ನನ್ನ ತಾಯಿ ನೆಲವೂ ಹೌದು, ತನ್ನ ತಾಯಿ ನುಡಿಯೂ ಹೌದು, ನನ್ನ ಸಂಸ್ಕೃತಿಯೂ ಹೌದು. ನಾನು ಈ ಭಾರತ ದೇಶದ ಇತಿಹಾಸದ ಬಗ್ಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್. ಈ ಇಸ್ಲಾಂ ಧರ್ಮ ಬಂದಿದ್ದು 1526ರ ನಂತರ. ಬಾಬರ್ ಯಾವಾಗ ಭಾರತ ದೇಶಕ್ಕೆ ಆಕ್ರಮಣವನ್ನು ಮಾಡ್ದ, ಅಫ್ಘಾನಿಸ್ತಾನ್, ಪ್ಯಾಲೆಸ್ತಾನ್ ಹಾಗೂ ಆ ಪರ್ಷಿಯನ್ ದೇಶಗಳಿಂದ ಬಂದ ನಂತರ ಇಸ್ಲಾಂ ಧರ್ಮ ಪ್ರಾರಂಭ ಆಗಿದ್ದು. ಸುಮಾರು 2000ಗಳ ಇತಿಹಾಸ ಇರತಕ್ಕಂತಹ ಒಂದು ಸನಾತನ ಧರ್ಮ ಹಿಂದೂ ಧರ್ಮ. ಅಲ್ಲಿವರೆಗೂ ಕೂಡ ಸುಮಾರು ಮೊಹಮ್ಮದ್ ಗಜ್ನಿ, ಮೊಹಮ್ಮದ್ ಗೌರಿ ಹಾಗೂ ಇನ್ನೂ ಹತ್ತು ಹಲವಾರು ಈ ಇಸ್ಲಾಂ ಧರ್ಮದ ರಾಜರುಗಳು ನಮ್ಮ ಭಾರತ ದೇಶದ ಮೇಲೆ ಆಕ್ರಮಣ ಮಾಡಿದ್ರು ಕೂಡ ನಮ್ಮ ಒಂದು ಸನಾತನ ಧರ್ಮ ಅಳಿದೆ ಹೋಗೋದಕ್ಕೆ ಮೂಲ ಕಾರಣಗಳಂತ ಹೇಳಿದ್ರೆ ನಾವು ನಮ್ಮ ಸನಾತನ ಧರ್ಮದಲ್ಲಿ ಗಟ್ಟಿಯಾಗಿ ನೆಲೆ ಊರಿರ್ತಕ್ಕಂಥದ್ದು. 1526ರಲ್ಲಿ ಮೊದಲನೇ ಪಾಣಿಪಟ್ ಕದನ ನಡೆದಾಗ ಬಾಬರ್ ಏನ್ ಮಾಡ್ತಾನೆ, ಭಾರತ ದೇಶದ ಮೇಲೆ ಆಕ್ರಮಣವನ್ನು ಮಾಡ್ತಾನೆ. ಇಬ್ರಾಹಿಂ ಲೋಧಿಯನ್ನ ಸೋಲಿಸಿ ಭಾರತದ ಗಡಿಭಾಗವಾದಂಥ ದೆಹಲಿಯನ್ನು ಪ್ರವೇಶ ಮಾಡ್ತಾನೆ. ತದನಂತರ ಮೊಹಮ್ಮದ್ ಗೋರಿ, ಮೊಹಮ್ಮದ್ ಗಜ್ನಿ ಸುಮಾರು 17 ಬಾರಿ ಈ ಭಾರತ ದೇಶದ ಮೇಲೆ ದಂಡಯಾತ್ರೆಯನ್ನು ಕೈಗೊಳ್ತಾನೆ. ಅದು ಅತ್ಯಂತ ಶ್ರೀಮಂತಿಕೆಯಿಂದ ಕೂಡಿದ್ದಂತಹ, ಅತ್ಯಂತ ಆರ್ಥಿಕತೆಯಿಂದ ಕೂಡಿದಂತಹ ಸೋಮನಾಥ ದೇವಸ್ಥಾನದ ಮೇಲೆ ಅವನು ದಂಡಯಾತ್ರೆಯನ್ನು ಕೈಗೊಳ್ತಾನೆ. ನಮ್ಮ ಭಾರತದ ಸನಾತನ ಸಂಸ್ಕೃತಿಯಲ್ಲಿ ಸೋಮನಾಥ ದೇವಾಲಯವು ಸಂಪೂರ್ಣವಾಗಿ ಚಿನ್ನದಿಂದ ಆವೃತ್ತಿಯಾಗಿರುತ್ತೆ. ಆ ದೇವಾಲಯದ ಒಂದೊಂದು ಬಾಗಿಲುಗಳನ್ನು ಕೆಡವಿ ತನ್ನ ಒಂಟೆಗಳ ಮುಖಾಂತರ, ತನ್ನ ಕುದುರೆಗಳ ಮುಖಾಂತರ ಹಾಗೂ ತನ್ನ ಕಾಲಾಳುಗಳು ಮತ್ತು ಅಶ್ವದಳದ ಮುಖಾಂತರ ಆ ಒಂದು ಚಿನ್ನದ ಲೇಪನಗಳನ್ನು ತನ್ನ ಸಾಮ್ರಾಜ್ಯಕ್ಕೆ ಸರಬರಾಜನ್ನ ಮಾಡ್ತಾನೆ. ಆ ಒಂಟೆಗಳು ಆ ಚಿನ್ನದ ವೈಡೂರ್ಯಗಳನ್ನು ಒಡೋದಕ್ಕಾಗ್ದೇ ಕೇವಲ ಗುಡ್ಡಗಾಡು ಪ್ರದೇಶಗಳ ಹಸುನೀಗಿದಂಥ ಉದಾಹರಣೆಗಳನ್ನು ಕಾಣ್ತೀವಿ. ಯಾಕಂದ್ರೆ ನಮ್ಮ ಭಾರತ ದೇಶ ಅಷ್ಟು ಸಂಪದ್ಭರಿತವಾಗಿರ್ತಕ್ಕಂಥ ದೇಶ, ಅಷ್ಟೊಂದು ಅರ್ಥಗರ್ಭಿತವಾಗಿರ್ತಕ್ಕಂಥ ದೇಶ, ಅಷ್ಟು ಶ್ರೀಮಂತಿಕೆಯಿಂದ ಕೂಡಿರ್ತಕ್ಕಂಥ ದೇಶ. ಇಂಥ ದೇಶವನ್ನ ನಾವು ಒಡೆದು ಆಳುವಂಥ ನೀತಿಯ ಅಡಿಯಲ್ಲಿ ಬದುಕ್ತಿರ್ತಕ್ಕಂಥದ್ದು ನಮ್ಮ ವಿಪರ್ಯಾಸ. ಸುಮಾರು 250 ವರ್ಷಗಳ ಕಾಲ ಬ್ರಿಟಿಷರು ಭಾರತ ದೇಶದ ಮೇಲೆ ದಂಡಯಾತ್ರೆಯನ್ನು ಕೈಗೊಂಡ್ರು. ಸುಮಾರು 450 ವರ್ಷಗಳ ಕಾಲ ಮೊಘಲರು ನಮ್ಮ ದೇಶದ ಮೇಲೆ ದಂಡಯಾತ್ರೆಯನ್ನು ಕೈಗೊಂಡ್ರು.
ಹಾಗೂ ಸುಮಾರು ವರ್ಷಗಳ ಕಾಲ, ಸುಮಾರು 150ರಿಂದ 200 ವರ್ಷಗಳ ಕಾಲ ತುಗಲರು ನಮ್ಮ ದೇಶದ ಮೇಲೆ ಕೈಗೊಂಡರು, ಆಕ್ರಮಣವನ್ನು ಮಾಡಿದ್ರು. ಆದರೂ ಕೂಡ ಭಾರತ ದೇಶದ ಸನಾತನ ಸಂಸ್ಕೃತಿಯನ್ನ ಒಡೆದು ಹಾಕುವಂಥ ನೀತಿ ಅವರ ಕೈಯಲ್ಲಿ ಆಗೋದಕ್ಕೆ ಸಾಧ್ಯ ಆಗಲಿಲ್ಲ. ಕಾರಣ ಇಷ್ಟೇ, ಭಾರತ ದೇಶದ ಜನರು ಈ ಮಣ್ಣು, ಈ ಸೊಗಡು, ಈ ಸಂಸ್ಕೃತಿ ಹಾಗೂ ಈ ಸನಾತನ ಬೇರಿನ ಒಳಗೆ ತನ್ನ ಒಡನಾಟವನ್ನು ಇಟ್ಕೊಂಡಿರ್ತಕ್ಕಂಥದ್ದು, ತನ್ನ ಸಂಸ್ಕೃತಿಯನ್ನ ನರನಾಡಿಗಳಲ್ಲಿ ಬೇರು ಬಿಟ್ಟ ರೀತಿಯಲ್ಲಿ ಮೈಗೂಡಿಸ್ಕಿರ್ತಕ್ಕಂಥದ್ದು, ರಕ್ತಗತವಾಗಿ ತನ್ನ ಸಂಸ್ಕೃತಿಯನ್ನು ಅಳವಡಿಸಿಕೊಂಡಿರ್ತಕ್ಕಂಥದ್ದು. ಎಷ್ಟೋ ಜನಗಳು ಈ ಭಾರತ ದೇಶದ ಮೇಲೆ ಕ್ರೈಸ್ತರು ಮತಾಂತರವನ್ನು ಗಳಿಸೋದಕ್ಕೆ ಬಂದಾಗ ಅವರ ಕೈಯಲ್ಲಿ ಸಾಧ್ಯ ಆಗಲಿಲ್ಲ. ಕೇವಲ 3% ಕ್ರೈಸ್ತ ಸಮುದಾಯವನ್ನ ಈ ಭಾರತ ದೇಶದಲ್ಲಿ ನೋಡೋದಕ್ಕೆ ಸಾಧ್ಯ. ಇಡೀ ಭಾರತ ದೇಶವನ್ನ ಮುಸ್ಲಿಮ್ಸ್ಕರಣ ರಾಜ್ಯವನ್ನ ರಾಷ್ಟ್ರವನ್ನಾಗಿ ಮಾಡ್ತೀನಿ ಅಂತ ಹಗಲು ಕನಸನ್ನ ಕಂಡಂತ ಎಷ್ಟೋ ಭಯೋತ್ಪಾದಕರು ಭಾರತದ ರಾಷ್ಟ್ರವನ್ನ ಮುಸ್ಲಿಮ್ಸ್ ರಾಜಕಾರಣವಾಗಿ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಕಾರಣ ಇಷ್ಟೇ, ಭಾರತ ದೇಶವನ್ನ ಬೇರೆ ಸಂಸ್ಕೃತಿಯೊಡನೆ ಒಡಗೂಡಿಸೋದಕ್ಕೆ ಖಂಡಿತ ಸಾಧ್ಯ ಇಲ್ಲ. ಹೇಗೆ ಹಲವಾರು ನದಿಗಳು ಸೇರಿ ಒಂದು ಸಮುದ್ರ ಆಗೋದಕ್ಕೆ ಸಾಧ್ಯವೋ, ಹಲವಾರು ಹಿಂದೂ ಧರ್ಮಗಳು ಸೇರಿ ಒಂದು ಭವ್ಯವಾದಂಥ ಭಾರತವಾಗೋದಕ್ಕೆ ಸಾಧ್ಯ ಆಗಿದೆ. ಈ ಭಾರತ ದೇಶದ ಮಣ್ಣನ್ನ, ಸಂಸ್ಕೃತಿಯನ್ನ, ಸಂಪ್ರದಾಯವನ್ನ ಹಾಗೂ ಈ ಭಾರತ ದೇಶದ ಆಗು ಹೋಗುಗಳನ್ನ ಬೇರೆ ಯಾರಿಂದನೂ ಕೂಡ ಒಡೆಯೋದಕ್ಕೆ ಸಾಧ್ಯ ಇಲ್ಲ. ಬ್ರಿಟಿಷರು ಬಂದು ಪ್ರಯತ್ನವನ್ನ ಮಾಡಿದ್ದಾಯ್ತು. 1947ರಲ್ಲಿ ನಮ್ಮ ಭಾರತ ದೇಶವನ್ನ ನಮಗೆ ಮುಡುಪಾಗಿ ಬಿಟ್ಟೋಗಿದ್ದಾಯ್ತು. ಮುಸ್ಲಿಮ್ಸ್ ಬಾಂಧವರು ಇನ್ನೂ ಕೂಡ ಈ ಪರ್ಷಿಯನ್ ರಾಷ್ಟ್ರದ ಅರಬಿಕ್ ಸಾಮ್ರಾಟರು ಪ್ರಯತ್ನವನ್ನ ಪಟ್ಟಿದ್ದಾಯ್ತು, ಅವರು ಕೂಡ ಸೋತಿದ್ದಾಯ್ತು. ಕೊನೆಯದಾಗಿ ನನ್ನ ಹೇಳಿಕೆ ಇಷ್ಟೇ, ಈ ಮಣ್ಣಿನಲ್ಲಿ, ಈ ಭೂಮಿಯಲ್ಲಿ, ಈ ಸೊಗಡಿನಲ್ಲಿ ಎಲ್ಲಿಯವರೆಗೆ ಈ ಒಂದು ಭಾರತ ಮಾತೆ ಹಿಂದೂ ಸಂಪ್ರದಾಯದ ಗಾಳಿ ಆಡ್ತಾ ಇರುತ್ತೋ, ಎಲ್ಲಿಯವರೆಗೆ ಈ ಹಿಂದೂ ಸಂಪ್ರದಾಯದ ಶಿರಮುಕುಟದ ಭಾರತಾಂಬೆಯ ಕಿರೀಟ ಪ್ರಜ್ವಲಿಸ್ತಾ ಇರುತ್ತೋ, ಅಲ್ಲಿಯವರೆಗೂ ಕೂಡ ಈ ಭಾರತಾಂಬೆಯ ಮಕ್ಕಳ ಒಂದು ರೋಮವನ್ನು ಕೂಡ ವಿದೇಶರು ಆಕ್ರಮಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಜೈ ಕರ್ನಾಟಕ ಮಾತೆ, ಜೈ ಹಿಂದ್.
ಸರ್, ನಿಮಗೆ ಸನಾತನ ಧರ್ಮದ ಬಗ್ಗೆ ಇಷ್ಟೊಂದು ಒಲವು ಮೂಡೋದಕ್ಕೆ ಕಾರಣ ಸರ್?
ಸನಾತನ ಧರ್ಮ ನನ್ನ ಸಂಸ್ಕೃತಿ, ನನ್ನ ಪ್ರತಿಬಿಂಬ ಹಾಗೂ ನನ್ನ ತಾಯಿಯ ಒಡಲಾಟ. ಯಾಕಂತ ಹೇಳಿದ್ರೆ ಸನಾತನ ಧರ್ಮವಿಲ್ಲದೆ ಭಾರತದ ಸಂಸ್ಕೃತಿಯನ್ನು ಕೂಡ ನಾವು ಕನಸಿನಲ್ಲಿ ನೆನೆಸೋದಕ್ಕೆ ಸಾಧ್ಯ ಇಲ್ಲ. ಸನಾತನ ಸಂಸ್ಕೃತಿ ನಮ್ಮ ಭಾರತ ದೇಶದ ಅಡಿಪಾಯ. ಸುಮಾರು ವರ್ಷಗಳ ಹಿಂದೆ ಇದೇ ಇಂಗ್ಲಿಷ್ ಸಂಸ್ಕೃತಿ ಜಗತ್ತಿಗೆ ಕಾಣದೇ ಇದ್ದಂಥ ಸಂದರ್ಭದಲ್ಲಿ ಇಡೀ ಜಗತ್ತಿಗೆ ನಮ್ಮ ಸನಾತನ ಸಂಸ್ಕೃತಿ ಜ್ಞಾನದ ದೀವಿಗೆಯನ್ನು ಬಿತ್ತಿತ್ತು, ಸಂಸ್ಕೃತಿಯನ್ನು ಬಿತ್ತಿತ್ತು, ಪ್ರತಿಬಿಂಬವನ್ನು ಬಿತ್ತಿತ್ತು ಹಾಗೂ ಜ್ಞಾನಾರ್ಜನೆಯನ್ನು ಬಿತ್ತಿತ್ತು. ಇಂಗ್ಲಿಷ್ ಸಂಸ್ಕೃತಿ ಹಲವಾರು ರೋಮನ್, ಗ್ರೀಕ್ ಹಾಗೂ ಪರ್ಷಿಯನ್ ಭಾಷೆಗಳನ್ನು ಒಳಗೊಂಡಂತೆ ಅಕ್ಷರ ಜ್ಞಾನವನ್ನು ಪಡೆಯುವಂಥ ಸಂದರ್ಭದಲ್ಲಿ ನಮ್ಮ ಭಾರತ ದೇಶದ ಸಂಸ್ಕೃತಿ ದೇವಾಲಯಗಳಲ್ಲಿ, ಅಗ್ರಹಾರಗಳಲ್ಲಿ ಹಾಗೂ ವಿದ್ಯಾಪೀಠಗಳಲ್ಲಿ ಜ್ಞಾನದ ದೀವಿಗೆಯ ಪ್ರಜ್ವಲಿಕೆಯನ್ನ ಬೆಳಗಿಸ್ತಾ ಇದ್ದಂತಹ ಸಂದರ್ಭ. ಆಗ ಇನ್ನು ಇಂಗ್ಲಿಷ್ ಎಂಬ ಈ ನಾಮಫಲಕ ಜಗತ್ತಿನಲ್ಲಿ ಬೆಳಕಿಗೆ ಬಂದಿರಲಿಲ್ಲ. ಆದ್ದರಿಂದ ನನಗೆ ಈ ಸನಾತನ ಸಂಸ್ಕೃತಿ ನನ್ನ ರಕ್ತವೂ ಹೌದು, ನನ್ನ ಸಂಸ್ಕೃತಿಯೂ ಹೌದು, ನನ್ನ ತಾಯಿ ನೆಲವೂ ಹೌದು, ತನ್ನ ತಾಯಿ ನುಡಿಯೂ ಹೌದು, ನನ್ನ ಸಂಸ್ಕೃತಿಯೂ ಹೌದು.
ಜಾತಿ ಜಾತಿ ಅಂತ ಹೊಡೆದಾಡ್ತಾ.